ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ, ಡಾಕ್ಟರ್ ಸುಮಿತ್ರಾ, ಸಹಾಯಕ ಪ್ರಾಧ್ಯಾಪಕರು, ಇತಿಹಾಸ ಅಧ್ಯಯನ ಮತ್ತು ಸಂಶೋಧನಾ ವಿಭಾಗ, ಮೈಸೂರು. ಈಗಾಗಲೇ ನಾನು ಕಳೆದ ತರಗತಿಯಲ್ಲಿ ನಿಮಗೆ ಮೂರು ಘಟಕಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಟ್ಟಿದ್ದೇನೆ. 1, 2 ಮತ್ತು 3 ಘಟಕಗಳ ಒಂದು ವಿಚಾರವನ್ನು ನೀವು ತಿಳ್ಕೊಂಡಿದ್ದೀರ. ಆದರೆ ಇಂದಿನ ತರಗತಿಯಲ್ಲಿ ನಾಲ್ಕನೇ ಘಟಕದ ಅಧ್ಯಯನವನ್ನು ನೀವು ತಿಳ್ಕೊತೀರಾ. ಅದು ಯಾವುದಪ್ಪ ಸಬ್ಜೆಕ್ಟ್ ನಿಮಗಿದೆ ಅಂತ ಹೇಳಿದ್ರೆ, ಪುರಾತತ್ವಶಾಸ್ತ್ರದ ಪರಿಚಯ, ಶಾಸನಶಾಸ್ತ್ರ ಮತ್ತು ನಾಣ್ಯಶಾಸ್ತ್ರದಲ್ಲಿ ನಾಲ್ಕನೇ ಘಟಕವನ್ನು ಇಂದಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ. ಹೊಸ ಪುರಾತತ್ವಶಾಸ್ತ್ರ ಮತ್ತು ಸಿದ್ಧಾಂತಗಳು ಅಂತೇಳಿ, ಹೊಸ ಪುರಾತತ್ವಶಾಸ್ತ್ರ ಮತ್ತು ಸಿದ್ಧಾಂತಗಳು ಅಂತೇಳಿ ಈ ಒಂದು ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಈ ಹೊಸ ವಿಷಯ ಅಥವಾ ಘಟಕ 4ರ ವಿಷಯದಲ್ಲಿ ಯಾವ ಉದ್ದೇಶಕ್ಕಾಗಿ ಹೊಸ ಪುರಾತತ್ವಶಾಸ್ತ್ರ ಮತ್ತು ಸಿದ್ಧಾಂತಗಳನ್ನು ನಾವು ಓದಬೇಕು ಅನ್ನೋದನ್ನು ಅಥವಾ ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಇಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಮೊದಲನೇ ಪಾಯಿಂಟ್ ಬಂದಾಗ, ಹೊಸ ಪುರಾತತ್ವಶಾಸ್ತ್ರಕ್ಕೂ ಮತ್ತು ಇಂದಿನ ಪುರಾತತ್ವಶಾಸ್ತ್ರಕ್ಕೂ ಇರುವ ವ್ಯತ್ಯಾಸದ ಬಗ್ಗೆ ಚರ್ಚೆಯನ್ನು ಮಾಡುವಂಥದ್ದು. ಅದೇ ರೀತಿ ಎರಡನೇ ಪಾಯಿಂಟ್ಗೆ ಬಂದಾಗ, ಪ್ರಕ್ರಿಯೆ ಸಿದ್ಧಾಂತದ ಬಗ್ಗೆ ವಿವರಿಸುವುದು, ಸಾಮಾನ್ಯ ವ್ಯವಸ್ಥೆಯ ಸಿದ್ಧಾಂತದ ಬಗ್ಗೆ ವಿಶ್ಲೇಷಿಸುವುದು, ವರ್ತನೆಯ ಪುರಾತತ್ವಶಾಸ್ತ್ರದ ಅರ್ಥದ ಬಗ್ಗೆ ಪರೀಕ್ಷಿಸುವುದು. ಈ ಅಂಶಗಳನ್ನು ಒಳಗೊಂಡಂಥ ಉದ್ದೇಶಗಳನ್ನು ಈ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ನಾವು ತಿಳ್ಕೋಬೋದು. ಹಾಗಾದರೆ ಈ ಅಧ್ಯಯನದ ಪೀಠಿಕೆ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಹೊಸ ಪುರಾತತ್ವಶಾಸ್ತ್ರವು ಮಾನವನ ನಡವಳಿಕೆಯ ಸಾಮಾನ್ಯ ನಿಯಮಗಳ ಹುಡುಕಾಟದ ಜೊತೆಗೆ ಸಿದ್ಧಾಂತ ರಚನೆಯ ಮಾದರಿಗಳ ನಿರ್ಮಾಣ ಮತ್ತು ಊಹೆಯ ಪರೀಕ್ಷೆಯನ್ನು ಒತ್ತಿ ಹೇಳುವಂಥದ್ದನ್ನು ನಾವು ನೋಡ್ತೀವಿ. ಪುರಾತತ್ವಶಾಸ್ತ್ರಜ್ಞರು ಸ್ಪಷ್ಟವಾಗಿ ಇಂದಿನ ಫಾಸ್ಟೆನ್ಸ್ ಇಂದಿನ ಸಾಂಸ್ಕೃತಿಕ ಐತಿಹಾಸಿಕ ವಿಧಾನಗಳನ್ನು ಮೀರಿ ಹೋಗಲು ಬಯಸಿದ್ದರು. ಪ್ರಕ್ರಿಯೆಯ ಪುರಾತತ್ವಶಾಸ್ತ್ರದಲ್ಲಿನ ಸಂಸ್ಕೃತಿಯನ್ನು ಪ್ರಾಥಮಿಕವಾಗಿ ಜನರು ತಮ್ಮ ಪರಿಸರವನ್ನು ನಿಭಾಯಿಸಲಿಕ್ಕೆ ಅನುಕೂಲ ಮಾಡಿಕೊಡುವ ಹೊಂದಾಣಿಕೆಯ ಕಾರ್ಯವಿಧಾನವಾಗಿದೆ. ಇದು ಪೀಠಿಕೆಯ ಒಂದು ಸಾರಾಂಶ. ಹಾಗಾದರೆ ಹೊಸ ಪುರಾತತ್ವಶಾಸ್ತ್ರ ಅಂದ್ರೇನು ಅನ್ನೋದ್ರ ಬಗ್ಗೆ ನಾವು ನೋಡೋಣ. 1960ರ ಹೊತ್ತಿಗೆ ಇತ್ತೀಚೆಗೆ ಹೊಸ ಪುರಾತತ್ವಶಾಸ್ತ್ರ ಎಂಬ ಹೆಸರಿನೊಂದಿಗೆ ಪ್ರಸಿದ್ಧವಾದ ಸೈದ್ಧಾಂತಿಕ ವಿಚಾರಧಾರೆಗಳು 20ನೇ ಶತಮಾನದ ಉತ್ತರಾರ್ಧದಲ್ಲಿ ಮಹತ್ವದ ಬೆಳವಣಿಗೆಯನ್ನು ಹೊಂದಿದೆ. ಹೊಸ ಪುರಾತತ್ವಶಾಸ್ತ್ರಜ್ಞರಾದ Wesley Vetter, Lewis Binford, David Clark ಮುಂತಾದವರು ತಿಳಿದಿರುವಂತೆ ಪುರಾವೆಗಳು ಒಂದು ಸಂಸ್ಕೃತಿಯ ಲೌಕಿಕ ಅವಶೇಷಗಳಾಗಿದ್ದರೂ ಸಂಸ್ಕೃತಿ ವ್ಯವಸ್ಥೆಯಲ್ಲಿ ಕ್ರಿಯಾಶೀಲವಾಗಿರುವ ನಿಷ್ಕರ್ಷಕಗಳ ಪೂರ್ಣ ಶ್ರೇಣಿಯ ಅಧ್ಯಯನ ನಡೆಸುವುದರಿಂದ ಆ ಒಂದು ಸಂಸ್ಕೃತಿಯ ಅಲೌಕಿಕ ವಿವಿಧ ಮುಖಗಳನ್ನು ಹಾಗೂ ಸಂಸ್ಕೃತಿಯ ವ್ಯವಸ್ಥೆಯನ್ನು ಅರಿತುಕೊಳ್ಳಲಿಕ್ಕೆ ಸಾಧ್ಯವಿದೆ. ಹಾಗೂ ಇವರ ಒಂದು ಪ್ರಕಾರವಾಗಿ ಹೇಳೋದಾದರೆ ಪ್ರಾಚೀನ ಜನರ ನಡವಳಿಕೆ ಸ್ವರೂಪವನ್ನು ವಿಜ್ಞಾನಿಗಳು ಬಳಸುವ ಸೈದ್ಧಾಂತಿಕ ಸಿದ್ಧಾಂತಗಳ ಅನುಮಾನದಿಂದ ಈ ವಿಧಾನದಿಂದ ಶೋಧಿಸಬಹುದಾಗಿದೆ ಎಂಬ ಮಾಹಿತಿಯನ್ನು ಈ ಕೆಲವು ತಜ್ಞರು ತಮ್ಮ ಅಭಿಪ್ರಾಯವನ್ನು ತಿಳಿಸ್ಕೊಟ್ಟಿದ್ದಾರೆ. ಯಾರು ಈಗ ಶಾಸ್ತ್ರಜ್ಞರು ಅಂತ ಹೇಳಿದ್ರೆ Wesley Vetta, Lewis Binford, David Clark ಎಂಬುವರು ಅನೇಕ ವಿಚಾರಗಳನ್ನು ತಿಳಿಸ್ಕೊಟ್ಟಿರುವಂಥದ್ದನ್ನು ನಾವು ಈ ಅಧ್ಯಯನದ ಮೂಲಕ ತಿಳಿಯಬಹುದಾಗಿದೆ. ಲುಪ್ತ ಸಂಸ್ಕೃತಿಗಳ ಪರಾಮರ್ಶೆ ಮತ್ತು ಅಧ್ಯಯನಗಳನ್ನು ನಿರ್ದಿಷ್ಟವಾಗಿ ವೈಜ್ಞಾನಿಕ ಪ್ರಾಯೋಗಿಕ ಚೌಕಟ್ಟಿನೊಳಗೆ ನಡೆಸಬಹುದು ಎಂಬ ಹೊಸ ಪುರಾತತ್ವಶಾಸ್ತ್ರಜ್ಞರ ಉದ್ದೇಶ. ಗುರು ಸಾಧನೆಗಾಗಿ ಇರುವ ಮೂರು ಪರಸ್ಪರ ಪೂರಕವಾದ ಮಾರ್ಗಗಳ ಸಹಾಯದಿಂದ ವರ್ತಮಾನ ಸಿದ್ಧಾಂತಗಳನ್ನು ಬಳಸಿ ಆ ಕಾಲದ ಅಧ್ಯಯನ ನಡೆಸಿರುವ ಅವು ಈ ಕೆಳಗಿನಂತೆ ಇರುವಂಥದ್ದನ್ನು ನಾವು ನೋಡ್ಬೋದು. ಯಾವ ಅಂಶಗಳನ್ನು ಅವರು ಅಧ್ಯಯನವನ್ನು ನಡೆಸಿದ್ದಾರೆ ಅಂತೇಳಿ. ಆಗ ನಾವು ಮೂರು ಅಂಶಗಳನ್ನು ನಾವು ನೋಡ್ತೇವೆ. ಯಾವ ಮೂರು ಅಂಶಗಳು ಅಂತ ಹೇಳಿದಾಗ, ಮೊದಲನೇದಾಗಿ ಅವರು ಪ್ರಾಯೋಗಿಕವಾಗಿ ಮಾಡಿರುವಂತಹ ಜನಾಂಗೀಯ ಪುರಾತತ್ವಶಾಸ್ತ್ರ. ಮೊದಲನೇ ಪಾಯಿಂಟ್ ಯಾವುದು? ಜನಾಂಗೀಯ ಪುರಾತತ್ವಶಾಸ್ತ್ರ. ಎರಡನೇದು ಯಾವುದಪ್ಪ ಅಂತ ಹೇಳಿದ್ರೆ ಮಧ್ಯ ಅವಕಾಶ ಸಿದ್ಧಾಂತ. ಮಧ್ಯ ಅವಕಾಶ ಸಿದ್ಧಾಂತ. ಮತ್ತು ಮತ್ತೊಂದು ಪಾಯಿಂಟ್ ಯಾವುದಪ್ಪ ಅಂತ ಹೇಳಿದ್ರೆ ಪ್ರಾಯೋಗಿಕ ಪುರಾತತ್ವಶಾಸ್ತ್ರ. ಮೊದಲನೇದು ಜನಾಂಗೀಯ ಪುರಾತತ್ವಶಾಸ್ತ್ರ, ಎರಡನೇದು ಮಧ್ಯಾವಕಾಶ ಪುರಾತತ್ವಶಾಸ್ತ್ರ, ಮೂರನೇದು ಪ್ರಾಯೋಗಿಕ ಪುರಾತತ್ವಶಾಸ್ತ್ರ ಎಂಬ ಮೂರು ಅಂಶಗಳನ್ನು ಬಳಸಿಕೊಂಡು ಇವರು ಅಧ್ಯಯನ ಮಾಡಿರುವಂಥದ್ದು. ಜನಾಂಗೀಯ ಪುರಾತತ್ವಶಾಸ್ತ್ರದ ಸಹಾಯದಿಂದ ಇವತ್ತಿನವರೆಗೂ, ಜನಾಂಗೀಯ ಪುರಾತತ್ವಶಾಸ್ತ್ರ ಅಂದರೆ ಜನಾಂಗೀಯ ಸಹಾಯದಿಂದ ಇವತ್ತಿನವರೆಗೂ ನಮ್ಮೊಂದಿಗೆ ಬದುಕಿ ಉಳಿದುಕೊಂಡು ಬಂದಿರುವ ಬೇಟೆಗಾರರಿಗೆ ಆಹಾರ ಸಂಗ್ರಹಣೆ ಮುಂತಾದವುಗಳ ಜೀವಂತ ಜನಾಂಗಗಳ ಅಧ್ಯಯನವನ್ನು ನಡೆಸಲು ಈ ಜನಾಂಗೀಯ ಪುರಾತತ್ವ ಅಂಶಗಳು ಬಹಳ ಸಹಕಾರಿಯಾಗಿವೆ ಎಂಬುದನ್ನು ನಾವು ನೋಡ್ಬೋದು. ಲಿವಿಸ್ ಬಿನ್ ಪೋರ್ಡ್ ಎಂಬ ಪುರಾತತ್ವ ಶಾಸ್ತ್ರಜ್ಞರು ಸ್ವಂತ ತಾನೇ ಹಲವಾರು ವರ್ಷಗಳ ಕಾಲ ಎಸ್ಕಿಮೋ ಜನಾಂಗದ ನಡುವೆ ಇದ್ದುಕೊಂಡು ಅವರ ಜೀವನ ಕ್ರಮವನ್ನು ಅಧ್ಯಯನ ಮಾಡಿಕೊಂಡು ಪುರಾತತ್ವ ದೃಷ್ಟಿಯಿಂದ ಇಲ್ಲಿ ಬಹಳ ಮುಖ್ಯವಾದಂಥ ವಿಚಾರವನ್ನು ತಿಳಿಸ್ಕೊಟ್ಟಿರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ಹೀಗೆ ಪುರಾತತ್ವ ಶಾಸ್ತ್ರ, ಜನಾಂಗೀಯ ಪುರಾತತ್ವ ಶಾಸ್ತ್ರದ ಮೂಲಕ ಅನೇಕ ಅಂಶಗಳನ್ನು ತಿಳಿಯುವುದಕ್ಕೆ ಸಹಕಾರಿಯಾಗಿದೆ.
ಮತ್ತೊಂದು ಪಾಯಿಂಟ್ಗೆ ಬಂದಾಗ ಪುರಾತತ್ವ ಅವಶೇಷಗಳ ಸ್ವರೂಪದ ಸಮಕಾಲಿಕ ವಿದ್ಯಮಾನವಾಗಿದೆ, ಸಮಕಾಲೀನ ವಿದ್ಯಮಾನವಾಗಿದೆ. ಗತಕಾಲದ ಕ್ರಿಯಾಶೀಲ ಅಂಶಗಳು ಬಹಳ ವರ್ಷಗಳ ಹಿಂದೆಯೇ ಇಲ್ಲವಾಗಿದೆ. ಇಂತಹ ಕ್ರಿಯಾಶೀಲ ಅಂಶಗಳನ್ನು ನಾವು ತಿಳಿದುಕೊಳ್ಳಬೇಕಾದರೆ ಪುರಾತತ್ವ ಅವಶೇಷಗಳ ಸ್ವರೂಪದ ದಾಖಲೆಗಳನ್ನು ಕ್ರಿಯಾಶೀಲವಾಗಿ ಬದಲಾಯಿಸಬಲ್ಲ ಸಾಧನಗಳನ್ನು ರೂಪಿಸಬೇಕು. ಇದೇ ಮಧ್ಯಾವಕಾಶ ಸಿದ್ಧಾಂತ ಅಂತೇಳಿ ಸಹ ನಾವು ಕರಿತೀವಿ. ಕೊನೆಯದಾಗಿ ಬಂದಾಗ ಮತ್ತೊಂದು ಅಂಶ ಅಂತೇಳಿದರೆ ಪ್ರಾಯೋಗಿಕ ಪುರಾತತ್ವ ಶಾಸ್ತ್ರದ ಬಗ್ಗೆ ಹೇಳೋದಾದರೆ, ನಿಯಂತ್ರಿಸಲ್ಪಟ್ಟ ಸನ್ನಿವೇಶದಲ್ಲಿ ಅಂದಿನ ತಂತ್ರಗಳು ಹಾಗೂ ಭೌತ ಸಂಸ್ಕೃತಿಗಳನ್ನು ಪ್ರಾಯೋಗಿಕ ಅಧ್ಯಯನಕ್ಕೊಳಪಡಿಸಿ ಪ್ರಾಚೀನ ಪರಾಮರ್ಶೆಗೆ ಬಳಸುವುದನ್ನು ಪ್ರಾಯೋಗಿಕ ಪುರಾತತ್ವ ಶಾಸ್ತ್ರ ಅಂತೇಳಿ ಕರೀತಾರೆ. ಪುರಾತತ್ವ ಶಾಸ್ತ್ರದಲ್ಲಿ ಆದರೂ ಈ ಹೊಸ ವೈಚಾರಿಕತೆ ಹೊಸ ಪ್ರಗತಿಯ ದ್ಯೋತಕವಾಗಿದೆಯಷ್ಟೇ, ಆದರೆ ಇತ್ತೀಚೆಗೆ ಹೊಸ ಪುರಾತತ್ವ ಶಾಸ್ತ್ರ ಎಂಬ ಹೊಸ ಹೆಸರನ್ನು ಕೈಬಿಡಲಾಗಿದೆ. ನಂತರ ಮತ್ತೊಂದು ಸಿದ್ಧಾಂತಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಆ ಸಿದ್ಧಾಂತಗಳಲ್ಲಿ ಮೊದಲನೇದು ಯಾವುದಪ್ಪ ಅಂತೇಳಿದರೆ ಪ್ರಕ್ರಿಯೆ ಸಿದ್ಧಾಂತ ಅಂತೇಳಿ. ಪ್ರಕ್ರಿಯೆ ಸಿದ್ಧಾಂತ. ಲಿವಿನ್ ಬಿನ್ಫೋರ್ಡ್ನಂತಹ ಹಲವಾರು ಪುರಾತತ್ವ ಶಾಸ್ತ್ರಜ್ಞರು ಸಾಂಸ್ಕೃತಿಕ ಇತಿಹಾಸದ ಮಾದರಿಗಳ ವಿರುದ್ಧ ಬಂಡಾಯವೆದ್ದು ಪ್ರಕ್ರಿಯೆಯ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದಾರೆ. ಈ ಸಿದ್ಧಾಂತವು ಹೆಚ್ಚು ವೈಜ್ಞಾನಿಕವು ಮತ್ತು ಮಾನವಶಾಸ್ತ್ರೀಯವಾಗಿತ್ತು. ಇವರು ಸಂಸ್ಕೃತದ ವರ್ತನೆಯನ್ನು ಪ್ರಕ್ರಿಯೆ ಮತ್ತು ಸಂಪ್ರದಾಯಗಳ ಗುಂಪಾಗಿ ನೋಡಿದ ದೃಷ್ಟಿಕೋನವು ಪ್ರಕ್ರಿಯೆ ಸಿದ್ಧಾಂತ ಎಂಬ ಪದವು ಹುಟ್ಟಲು ಕಾರಣವಾಯಿತು. ಹೀಗೆ ಪ್ರಕ್ರಿಯೆ ಸಿದ್ಧಾಂತ ಪ್ರಾರಂಭ ಆಗುತ್ತೆ. ಪುರಾತತ್ವ ಶಾಸ್ತ್ರಜ್ಞರು ಅಧ್ಯಯನದ ಅಡಿಯಲ್ಲಿ ಸಂಸ್ಕೃತಿಯ ಬಗ್ಗೆ ಒಂದಕ್ಕಿಂತ ಹೆಚ್ಚಿನ ಊಹೆಗಳನ್ನು ಅಭಿವೃದ್ಧಿಪಡಿಸಬೇಕು ಮತ್ತು ಪುರಾವೆಗಳ ಅಡಿಯಲ್ಲಿ ವಿರುದ್ಧ ಈ ಊಹೆಗಳನ್ನು ಘೋಷಿಸುವ ಉದ್ದೇಶದಿಂದ ಉತ್ಖನನವನ್ನು ನಾವು ನಡೆಸಬೇಕು ಎಂದು ಅವರು ನಂಬಿದ್ದರು. ಆದರೆ ಅವರು ಹಳೆಯ ಪೀಳಿಗೆಯ ಬೋಧನೆಗಳೊಂದಿಗೆ ನಿರಾಶರಾದರು. ಜನಾಂಗೀಯ ಗುಂಪುಗಳು ಮತ್ತು ಅವರ ಬೆಳವಣಿಗೆಯ ಪುರಾತತ್ವಶಾಸ್ತ್ರದ ದಾಖಲೆಯಲ್ಲಿನ ಸಂಸ್ಕೃತಿಗಳೊಂದಿಗೆ ಯಾವಾಗಲೂ ಪರಿಪೂರ್ಣವಾಗಿ ಸಮಂಜಸವಾಗಿರುವುದಿಲ್ಲ ಎಂಬುದು ಮಾನವಶಾಸ್ತ್ರದ ಪುರಾವೆಯ ಮೂಲಕ ಸ್ಪಷ್ಟವಾಗುತ್ತದೆ. ಸಂಸ್ಕೃತಿಯನ್ನು ಉಪವ್ಯವಸ್ಥೆಯಾಗಿ ನೋಡಲಾಯಿತು. ಇದನ್ನು ಸಂಸ್ಕೃತಿಯನ್ನು ಉಪವ್ಯವಸ್ಥೆಯಾಗಿ ನೋಡಿ ಮತ್ತು ಆ ಎಲ್ಲ ವ್ಯವಸ್ಥೆಗಳಿಗೆ ವ್ಯಾಖ್ಯಾನಿಸುವ ಚೌಕಟ್ಟು ಸಂಸ್ಕೃತಿಯ ಪರಿಸರದ ವಿಜ್ಞಾನವಾಗಿದೆ ಎಂಬ ವಿಚಾರವನ್ನು ನಾವು ತಿಳ್ಕೋಬೋದು. ಪ್ರಕ್ರಿಯೆ ಸಿದ್ಧಾಂತ ಅಥವಾ ಪ್ರಕ್ರಿಯೆ ಪುರಾತತ್ವ ಶಾಸ್ತ್ರವು 1960ರ ದಶಕದ ಬೌದ್ಧಿಕ ಆಂದೋಲನವಾಗಿತ್ತು.
ಈಗ ಹೊಸ ಪುರಾತನ ಶಾಸ್ತ್ರ ಎಂದು ಕರೆಯುವಂಥದ್ದನ್ನು ನಾವು ಕಾಣ್ತೇವೆ. ಇದು ತಾರ್ಕಿಕ ಧನಾತ್ಮಕತೆಯನ್ನು ಮಾರ್ಗದರ್ಶಿ ಸಂಶೋಧನಾ ತತ್ವವಾಗಿ ಪ್ರತಿಪಾದಿಸಿತು. ಇದು ವೈಜ್ಞಾನಿಕ ವಿಧಾನದ ಮಾದರಿಯಲ್ಲಿದೆ ಎಂಬ ಅಂಶವನ್ನು ಕೂಡ ಪರಿಗಣಿಸುವಂಥದ್ದಾಗಿದೆ. ಇದು ಮೊದಲ ಒಂದು ಪುರಾತತ್ವ ಶಾಸ್ತ್ರಕ್ಕೆ ಅನ್ವಯಿಸುವುದಿಲ್ಲ. ಪುರಾತತ್ವ ಶಾಸ್ತ್ರವು ಈಗಿನ ಪ್ರಬಲ ಸಂಸ್ಕೃತಿಯ ಮೂಲಭೂತವಾದ ವಿರಾಮವನ್ನು ಪ್ರತಿನಿಧಿಸುತ್ತದೆ. ಪುರಾತತ್ವ ಶಾಸ್ತ್ರಕ್ಕೆ ಐತಿಹಾಸಿಕ ಪ್ರಾಚೀನ ವಿಧಾನಗಳು, ಪ್ರಕ್ರಿಯೆಯ ಪುರಾತತ್ವಶಾಸ್ತ್ರದ ಗುರಿಗಳು ಮತ್ತು ವಿಧಾನಗಳು ಕಾಲಾನಂತರದಲ್ಲಿ ವಿಕಸನಗೊಂಡರೂ ಅದರ ಕೇಂದ್ರ ತತ್ವಗಳು ಈ ಕೆಳಕಂಡಂತೆ ಒಳಗೊಂಡಿರುವಂಥದ್ದನ್ನು ನಾವು ಕಾಣ್ತೇವೆ. ಪುರಾತತ್ವ ಶಾಸ್ತ್ರವನ್ನು ವಿಜ್ಞಾನವಾಗಿ, ಸಾಂಪ್ರದಾಯಿಕವಾಗಿ, ಇತಿಹಾಸದ ಒಂದು ಶಾಖೆಯಾಗಿ ನೋಡಲಾಗುತ್ತದೆ. ಹಿಂದಿನದನ್ನು ವಿವರಿಸುವುದರ ಮೂಲಕ ಕೇಂದ್ರೀಕರಿಸಿದ ಕಾಲಾನುಕ್ರಮವನ್ನು ಮತ್ತು ನೆಲೆಗಳ ನಿರ್ದಿಷ್ಟ ಜೋಡಣೆಗಳನ್ನು ಸಮಗ್ರಹಿಸಲು ದತ್ತಾಂಶಗಳನ್ನು ಸಂಗ್ರಹಿಸುತ್ತದೆ. ಹೊಸ ಪುರಾತತ್ವ ಶಾಸ್ತ್ರಜ್ಞರು ಪುರಾತತ್ವ ಶಾಸ್ತ್ರದ ವಿವರಣೆಗೆ ವಿರುದ್ಧವಾಗಿ ತಾರ್ಕಿಕವಾದಂತಹ ಸಕಾರಾತ್ಮಕತೆಯಿಂದ ಕೂಡಿದ ವ್ಯಾಖ್ಯಾನವನ್ನು ವ್ಯಾಖ್ಯಾನಿಸಲಾಗಿದೆ. ಮೊದಲನೇ ಅಂಶ. ನಂತರ ಎರಡನೇ ಅಂಶಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ನಾವು ನೋಡೋದಾದರೆ, ಸಂಸ್ಕೃತಿಯ ಪ್ರಕ್ರಿಯೆಯ ಮೇಲೆ ಸಂಸ್ಕೃತಿಯ ಐತಿಹಾಸಿಕ ಪುರಾತತ್ವಶಾಸ್ತ್ರವು ಉದ್ಯೋಗದ ಬೆಳವಣಿಗೆಗೆ ಸಂಕ್ಷಿಪ್ತವಾಗಿ ಕಾರಣವಾಗುತ್ತದೆ ಎಂದು ವಾದಿಸುತ್ತಾರೆ. ಕಾಲಾನಂತರದಲ್ಲಿ ಸಂಸ್ಕೃತಿಯ ಮತ್ತು ಪುರಾತತ್ವಶಾಸ್ತ್ರದ ಬದಲಾವಣೆ ಪರಿಸರ ಅಂಶಗಳನ್ನು ಅರ್ಥ ಮಾಡಿಕೊಳ್ಳುವ ಮೂಲಕ, ಪರಿಸರ ಅಂಶಗಳನ್ನು ಅರ್ಥ ಮಾಡಿಕೊಳ್ಳುವ ಆಧಾರದ ಮೇಲೆ ಈ ಸಿದ್ಧಾಂತವು ಸಹಕಾರಿಯಾಗಿರುವುದನ್ನು ನಾವು ಕಾಣ್ತೇವೆ. ಮತ್ತೊಂದು ಪಾಯಿಂಟಿಗೆ ನಾವು ಬಂದಾಗ, ಮೂರನೇ ಅಂಶವನ್ನು ಗಮನಿಸಿದಾಗ ಏನಪ್ಪಾ ಅಂತ ಹೇಳಿದ್ರೆ, ಪ್ರಕ್ರಿಯೆಯ ಪುರಾತತ್ವ ಶಾಸ್ತ್ರದ ಸೈದ್ಧಾಂತಿಕ ಗುರುಗಳು ಪುರಾತತ್ವ ಶಾಸ್ತ್ರವನ್ನು ಯಾವ ರೀತಿ ಅಧ್ಯಯನವನ್ನು ಮಾಡ್ಬೋದು, ಯಾವ ರೀತಿ ಇದು ಪ್ರಸ್ತುತವಾದಂಥ ಉತ್ತರವನ್ನು ನಿಗದಿತವಾದಂಥ ವಿಧಾನಗಳನ್ನು ಬಳಸಿಕೊಳ್ಳುವುದರ ಮೂಲಕವಾಗಿ ಈ ಒಂದು ಪುರಾತತ್ವ ಶಾಸ್ತ್ರವನ್ನು ನಾವು ತಿಳ್ಕೊಬೋದು ಅನ್ನೋದಕ್ಕೆ ಕ್ರಮಬದ್ಧವಾದಂಥ ಶಾಸ್ತ್ರೀಯ ಪುರಾತತ್ವ ಶಾಸ್ತ್ರದ ಬೆಳವಣಿಗೆಯಾಗಿದೆ. ಇದರ ಪರಿಣಾಮವಾಗಿ ಸಮೀಕ್ಷೆಯ ಮೇಲೆ ಬಲವಾದಂತಹ ನಂಬಿಕೆಯನ್ನು ಇಟ್ಕೊಂಡಿರುವಂಥದ್ದು, ಸಮೀಕ್ಷೆಯ ಮೇಲೆ ಬಲವಾದಂತಹ ವ್ಯಾಪಕವಾದಂತಹ ಶ್ರೇಣಿಯ ಆಧಾರದ ಮೇಲೆ ನಿರೂಪಿಸುವಂತಹ ಒಂದು ಅಧ್ಯಯನವನ್ನು, ದತ್ತಾಂಶಗಳ ಏಕೀಕರಣವನ್ನು ನಾವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಅದೇ ರೀತಿಯಾಗಿ ಮತ್ತೊಂದು ಪಾಯಿಂಟನ್ನು ನಾವು ನೋಡಿದಾಗ, ಪುರಾತತ್ವ ಶಾಸ್ತ್ರಜ್ಞರ ತಂಡದೊಂದಿಗೆ ಏಕ ವ್ಯಕ್ತಿ ಪುರಾತತ್ವ ಶಾಸ್ತ್ರಜ್ಞನ ಬದಲಾಯಿಸುವಂಥದ್ದು, ಪುರಾತತ್ವ ಶಾಸ್ತ್ರಜ್ಞನನ್ನು ಬದಲಾಯಿಸುವುದು ಇಂದಿನ ಹೊಂದಾಣಿಕೆಯ ವಿವರಣೆಯ ಕೊಡುಗೆ ನೀಡುವ ಹಲವಾರು ಕ್ಷೇತ್ರಗಳನ್ನು ಪ್ರತಿನಿಧಿಸುವಂಥದ್ದು. ಆ ಮೂಲಕ ಪ್ರಕ್ರಿಯೆಯ ಪುರಾತತ್ವಶಾಸ್ತ್ರ ಅಸ್ತಿತ್ವಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಪ್ರಕ್ರಿಯೆ ಪುರಾತತ್ವಶಾಸ್ತ್ರದ ವಿಧಾನದೊಂದಿಗೆ ನಿಕಟವಾದಂಥ ಬಾಂಧವ್ಯವನ್ನು ಹೊಂದಿರುವಂಥದ್ದನ್ನು ನಾವು ಕಾಣ್ತೇವೆ. ಮಾನವ ಶಾಸ್ತ್ರಜ್ಞರಾದಂತಹ ಲೆಸ್ಲಿ ವೈಟ್ ಅವರನ್ನು ಅನುಸರಿಸಿ ಲೆವಿಸ್ ಬಿನ್ ಪೋರ್ಟ್ ಸಂಸ್ಕೃತಿಯನ್ನು ಮನುಷ್ಯನ ಹೆಚ್ಚುವರಿ ದೈಹಿಕ ಹೊಂದಾಣಿಕೆಯ ಸಾಧನ, ಮನುಷ್ಯನ ಹೆಚ್ಚುವರಿ ದೈಹಿಕ ಹೊಂದಾಣಿಕೆಯ ಸಾಧನ ಎಂದು ವ್ಯಾಖ್ಯಾನ ಮಾಡಿರುವಂಥದ್ದನ್ನು ನಾವು ಇವರ ಮೂಲಕ ತಿಳಿಯೋದಕ್ಕೆ ಸಾಧ್ಯ ಆಗುತ್ತೆ. ಇಂಥ ಒಂದು ವಿಚಾರವನ್ನು ಏನಂತ ಕರಿತೀವಿ ಮೊದಲ ಸಿದ್ಧಾಂತವನ್ನು ಅಂದರೆ ಪ್ರಕ್ರಿಯೆಯ ಸಿದ್ಧಾಂತ ಅಂತೇಳಿ ಕರೆಯುವಂಥದ್ದು. ಮತ್ತೊಂದು ಸಿದ್ಧಾಂತ ಯಾವುದಪ್ಪ ಅಂತ ಹೇಳಿದ್ರೆ ಎರಡನೆಯ ಸಿದ್ಧಾಂತ ಸಾಮಾನ್ಯ ವ್ಯವಸ್ಥೆಯ ಸಿದ್ಧಾಂತ ಅಂತೇಳಿ. ಸಾಮಾನ್ಯ ವ್ಯವಸ್ಥೆಗಳ ಸಿದ್ಧಾಂತ ಇದು ಏನನ್ನು ತಿಳಿಸ್ಕೊಡುತ್ತೆ ಅನ್ನೋ ವಿಚಾರವನ್ನು ನಾವು ನೋಡೋಣ. ಸಾಮಾನ್ಯ ವ್ಯವಸ್ಥೆಗಳ ಸಿದ್ಧಾಂತವು ವ್ಯವಸ್ಥೆಯ ವಿಧಾನಕ್ಕೆ ನಿಕಟವಾದಂಥ ಸಂಪರ್ಕವನ್ನು ಹೊಂದಿದೆ. ನಿಕಟವಾದ ಸಂಪರ್ಕವನ್ನು ಹೊಂದಿದೆ. ಇದು ವಸ್ತುಗಳ ಅಧ್ಯಯನಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡುತ್ತೆ. ವಸ್ತುಗಳ ಬಗ್ಗೆ ಅಧ್ಯಯನ ಮಾಡೋದಕ್ಕೆ, ವ್ಯಾಖ್ಯಾನ ಮಾಡೋದಕ್ಕೆ ಕ್ರಮಬದ್ಧವಾದಂತಹ ಶಾಸ್ತ್ರೀಯ ಅನುಕೂಲವನ್ನು ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆಯ ಸಿದ್ಧಾಂತವನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ಸಾಮಾನ್ಯ ವ್ಯವಸ್ಥೆಗಳ ಸಿದ್ಧಾಂತ ಅಂತೇಳಿ ಕರೆಯುವಂಥದ್ದು. ಇದನ್ನು ಮೊದಲ ಬಾರಿಗೆ ಪರಿಚಯಿಸಿದಂಥ ವ್ಯಕ್ತಿ ಯಾರಪ್ಪ ಅಂತ ಹೇಳಿದ್ರೆ ಲುಡ್ವಿಗ್ ಅಂತೇಳಿ, ಲುಡ್ವಿಗ್ ವಾನ್ ಬರ್ಟಲಾನ್ವಿ ಅಂತೇಳಿ. ಲುಡ್ವಿಗ್ ವಾನ್ ಬರ್ಟಲಾನಿ ವಸ್ತುಗಳ ಕಾರ್ಯನಿರ್ವಹಣೆಯನ್ನು ನಿರ್ವಹಿಸುವ ಕಾನೂನುಗಳ ಸಮರೂಪವನ್ನು ಗುರುತಿಸುವುದು ಇದರ ಪ್ರಮುಖವಾದಂಥ ಆಲೋಚನೆಯಾಗಿದೆ ಅಂತೇಳಿ ಈ ಶಾಸ್ತ್ರಜ್ಞರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಮೊದಲ ಬಾರಿಗೆ ಪರಿಚಯವನ್ನು ಮಾಡಿಕೊಟ್ಟಂಥ ವ್ಯಕ್ತಿ ಲುಡ್ವಿಗ್ ವಾನ್ ಬಟರ್ಲಾನ್ವಿ ಅಂತ ಹೇಳಿ ಈ ವ್ಯಕ್ತಿಯ ಮೂಲಕವಾಗಿ ನಾವು ಸಾಮಾನ್ಯ ವ್ಯವಸ್ಥೆಗಳ ಸಿದ್ಧಾಂತದ ಒಂದು ಪರಿಚಯವನ್ನು ಮಾಡಿಕೊಳ್ಬೋದು. ಅದೇ ರೀತಿಯಾಗಿ ಸಾಮಾನ್ಯ ವ್ಯವಸ್ಥೆಗಳ ಪರಿಚಯ ಸಿದ್ಧಾಂತವು ಸಂಕುಚಿತ ಅರ್ಥದಲ್ಲಿ ವ್ಯವಸ್ಥೆ ಅಂತ ಕರಿತೀವಿ. ಕಡಿಮೆ ಒಂದು ಅರ್ಥದಲ್ಲಿ ಹೇಳೋದಾದರೆ ಇದೊಂದು ವ್ಯವಸ್ಥೆ ಎಂಬ ಪರಿಕಲ್ಪನೆಯು ಸಾಮಾನ್ಯ ವ್ಯತ್ಯಾಸವಾಗಿದೆ. ಇದರಲ್ಲಿ ಯಾಂತ್ರೀಕರಣ, ಸ್ಪರ್ಧೆ ಮತ್ತು ನಿರ್ದಿಷ್ಟ ವಿದ್ಯಮಾನಗಳ ಮೂಲಕ, ವ್ಯಾಖ್ಯಾನಗಳ ಮೂಲಕ ಇದನ್ನು ಊಹಿಸಲು ಸಾಧ್ಯ ಎಂಬುದನ್ನು ತಿಳಿಸ್ಕೊಟ್ಟಿದ್ದಾರೆ. ಮತ್ತೊಂದು ಪಾಯಿಂಟ್ಗೆ ಬಂದಾಗ ನಾವು ನಿರ್ದಿಷ್ಟ ವಿದ್ಯಮಾನಗಳ ಮೂಲಕ, ನಿರ್ದಿಷ್ಟ ವಿದ್ಯಮಾನಗಳಿಂದ ಅವುಗಳನ್ನು ಅನ್ವಯಿಸುವುದು. ಒಟ್ಟಿನಲ್ಲಿ ಹೇಳೋದಾದರೆ ಸಾಮಾನ್ಯ ವ್ಯವಸ್ಥೆಗಳ ಸಿದ್ಧಾಂತ GST ಒಂದು ವೈಜ್ಞಾನಿಕ ವಿಭಾಗವಾಗಿದೆ. GST ಒಂದು ವೈಜ್ಞಾನಿಕ ವಿಭಾಗವಾಗಿದ್ದು ಅದು ವ್ಯವಸ್ಥೆಯ ಮೂಲಭೂತ ಪರಿಕಲ್ಪನೆಗಳನ್ನು ಮತ್ತು ಅಂಶಗಳನ್ನು ಅಧ್ಯಯನ ಮಾಡುವಂಥದ್ದೇ ಸಾಮಾನ್ಯ ವ್ಯವಸ್ಥೆಗಳ ಸಿದ್ಧಾಂತ ಅಂತ ಹೇಳಿ ಮತ್ತೊಂದು ಪಾಯಿಂಟನ್ನು ನಾವು ಹೇಳ್ತೀವಿ.
ಅದೇ ರೀತಿ ಮತ್ತೊಂದು ಪಾಯಿಂಟಿಗೆ ಬಂದಾಗ ಪುರಾತತ್ವ ಶಾಸ್ತ್ರವನ್ನು ಹೇಗೆ ಯಾವುದೇ ಸಾರ್ವತ್ರಿಕವಾದಂಥ ಒಮ್ಮತ ಅಭಿಪ್ರಾಯ ಇಲ್ಲದೇ ಇದ್ದರೂ ಕೂಡ ಒಬ್ಬ ವಿದ್ಯಾರ್ಥಿ ಯೂರೋ ಎಂಬ ಅಮೇರಿಕನ್ ವಿದ್ಯಾರ್ಥಿ ಇದರ ಬಗ್ಗೆ ಅಧ್ಯಯನ ಮಾಡುವಂಥ ಕ್ರಮವನ್ನು ತೆಗೆದುಕೊಂಡಂಥ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಇವುಗಳಲ್ಲಿ ಒಂದು ಸಿದ್ಧಾಂತ ಶಾಸ್ತ್ರೀಯ ಸಿದ್ಧಾಂತವಾಗುತ್ತದೆ ಅಂತೇಳಿ ಆ ವ್ಯಕ್ತಿ ನಮಗೆ ತಿಳಿಸ್ಕೊಟ್ಟಂಥದ್ದನ್ನು ನಾವು ಸಾಮಾನ್ಯ ವ್ಯವಸ್ಥೆಗಳ ಸಿದ್ಧಾಂತ ಅಂತ ಹೇಳಿ ಕರೆಯುವಂಥದ್ದು. ಮತ್ತೊಂದು ಸಿದ್ಧಾಂತದ ಕಡೆ ಗಮನ ಕೊಟ್ಟಾಗ ಮತ್ತೊಂದು ಸಿದ್ಧಾಂತ ಯಾವುದಪ್ಪ ಅಂತ ಹೇಳಿದ್ರೆ ವರ್ತನೆಯ ಸಿದ್ಧಾಂತ. ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳನ್ನು ವಿವರಿಸಿ ಅಂತ ಕೇಳಿದಾಗ ನೀವು ಮೂರು ಅಂಶಗಳನ್ನು ಬರೀಬೇಕಾಗತ್ತೆ. ವಿದ್ಯಾರ್ಥಿಗಳೇ, ಮೊದಲ ಒಂದು ಪಾಯಿಂಟಿಗೆ ನೀವು ಈಗಾಗಲೇ ತಿಳ್ಕೊಂಡಿದ್ದೀರ, ಅಂಶ ಪ್ರಕ್ರಿಯೆ ಸಿದ್ಧಾಂತ ಅಂತೇಳಿ, ಮತ್ತೊಂದು ಸಾಮಾನ್ಯ ಸಿದ್ಧಾಂತ ಅಂತ ಹೇಳಿ ತಿಳ್ಕೊಂಡಿದ್ದೀರ. ಈಗ ಮೂರನೇ ಪಾಯಿಂಟಿಗೆ ನಾವು ಬಂದಾಗ ವರ್ತನೆಯ ಸಿದ್ಧಾಂತ. ವರ್ತನೀಯ ಪುರಾತತ್ವ ಶಾಸ್ತ್ರವು ಪುರಾತತ್ವ ಶಾಸ್ತ್ರದ ಸಿದ್ಧಾಂತವಾಗಿದೆ. ಇದು ಕೂಡ ಒಂದು ಸಿದ್ಧಾಂತ. ಯಾವುದು? ವರ್ತನೆಯ ಸಿದ್ಧಾಂತ ಪುರಾತತ್ವ ಶಾಸ್ತ್ರವಾಗಿದೆ, ಹಳೆಯದಾಗಿದೆ ಅಥವಾ ಗತಕಾಲ ಶಾಸ್ತ್ರವಾಗಿದೆ ಎಂಬ ವಿಚಾರವನ್ನು ನಾವು ತಿಳ್ಕೊಬೋದು. ಅಂದರೆ ಇದು ಮಾನವನ ನಡವಳಿಕೆಯ ಬಗ್ಗೆ ಇರುವಂಥದ್ದು. ಮಾನವನ ವರ್ತನೆಯ ಸಿದ್ಧಾಂತ ಯಾವುದ್ರ ಮೇಲೆ ನಿಂತಿದೆ ಅಂತ ಹೇಳಿದ್ರೆ ಮಾನವನ ನಡವಳಿಕೆಯ ಮತ್ತು ಸಂಸ್ಕೃತಿಗೆ ಸಂಬಂಧಿಸಿದಂಥ ಸಿದ್ಧಾಂತ ಇದು. ಮಾನವನ ನಡವಳಿಕೆ ಮತ್ತು ಅವನ ಸಂಸ್ಕೃತಿಗೆ ಸಂಬಂಧಿಸಿದ ಪುರಾತತ್ವ ಶಾಸ್ತ್ರದ ಸ್ವರೂಪ ಮತ್ತು ಗುರಿಗಳನ್ನು ತಿಳಿದುಕೊಳ್ಳುವುದೇ ಆ ವರ್ತನೆಯ ಪುರಾತತ್ವ ಶಾಸ್ತ್ರ ಸಿದ್ಧಾಂತ ಅಂತೇಳಿ ಕರಿತೇವೆ. 1975ರಲ್ಲಿ ಅಮೇರಿಕಾದ ಪುರಾತತ್ವ ಶಾಸ್ತ್ರಜ್ಞರಾದ ಮೈಕಲ್ ಬಿ ಸ್ಕೀಪರ್ ಅಂತೇಳಿ, ಮೈಕಲ್ ಬಿ ಸ್ಕೀಪರ್ ಮತ್ತು ಅವರ ಸಹೋದ್ಯೋಗಿಗಳಾದ ಜೆ ಜೇಪರ್ಸನ್ ಅಂತೇಳಿ, ಜೆ ಜೇಪರ್ಸನ್ ರಿ ವಿಲಿಯಂ ರಾಂಚೆ ಇವರುಗಳು ಇದರ ಒಂದು ವರ್ತನೆಯ ಸಿದ್ಧಾಂತದ ಪರಿಚಯವನ್ನು ಮಾಡಿಕೊಟ್ಟಿರುವಂಥದ್ದು ಅಥವಾ ಪ್ರಕಟವನ್ನು ಮಾಡಿರುವಂಥದ್ದನ್ನು ನಾವು ಕಾಣ್ತೇವೆ. ಹಿಂದಿನ ಅಂದರೆ ಪಾಸ್ಟ್ ಟೆನ್ಸ್ ಹಾಗೂ ಪ್ರಸ್ತುತ ಅಂದರೆ ಈಗ ಮಾನವನ ನಡವಳಿಕೆ ಮತ್ತು ಸಂಸ್ಕೃತಿ ಹೇಗೆ ಹೊಂದಾಣಿಕೆಯನ್ನು ಹೊಂದುತ್ತದ ಅಥವಾ ಇಲ್ಲವಾ ಎಂಬುದರ ಬಗ್ಗೆ ತಿಳಿದುಕೊಳ್ಳುವಂಥ ಒಂದು ಸಿದ್ಧಾಂತವೇ ವರ್ತನೆಯ ಸಿದ್ಧಾಂತ ಅಂಥೇಳಿ ಕರೆಯುವಂಥದ್ದು. ನೀವೆರಡು ಅಂಶಗಳನ್ನು ತಿಳ್ಕೊಬೇಕಿಲ್ಲಿ. ವರ್ತನೆಯ ಸಿದ್ಧಾಂತ ಅಂದಾಗ ಮಾನವನ ನಡವಳಿಕೆ ಮತ್ತು ಸಂಸ್ಕೃತಿ ಇವುಗಳ ನಡುವಿನ ಸಿದ್ಧಾಂತವನ್ನು ತಿಳಿಯುವಂಥದ್ದೇ ವರ್ತನೆಯ ಸಿದ್ಧಾಂತ. ಇದು ಏನಪ್ಪ ತಿಳಿಸುತ್ತೆ ಅಂತ ಹೇಳಿದ್ರೆ, ಈ ಸಿದ್ಧಾಂತ ಮಾನವನ ಜೀವನದ ವಿವಿಧ ಮುಖಗಳ ವರ್ತನೆ, ಮಾನವನ ಜೀವನದ ವಿವಿಧ ಮುಖಗಳ ವರ್ತನೆಯ ಅಧ್ಯಯನಗಳನ್ನು ವಸ್ತುವಾಗಿರಿಸಿಕೊಂಡು ಸಮಾಜ ವ್ಯವಸ್ಥೆಯ ಮಾನವನ ಅವಶ್ಯಕತೆಗಳನ್ನು ಈಡೇರಿಸಬಹುದು. ಯಾವ ರೀತಿ ಅಂತ ಹೇಳಿದಾಗ ಅವನು ಉಪಯೋಗಿಸುವಂಥ ವಸ್ತುಗಳು, ವಸ್ತುಗಳ ತಯಾರಿಕೆ, ಅವನ ರೀತಿ, ಅವನ ಕುಟುಂಬ, ಅವನ ಆಹಾರ ಪದ್ಧತಿ, ಅವನ ನಡವಳಿಕೆ, ಅವನ ಧರ್ಮ ಮತ್ತು ಸಂಕೇತ, ಮೂಢನಂಬಿಕೆಗಳು, ಭಾಷೆ ಮುಂತಾದವುಗಳನ್ನು ಆತನ ವರ್ತನೆಯ ಮೂಲಕ ತಿಳಿದುಕೊಳ್ಳುವಂಥ ಒಂದು ಪ್ರಕ್ರಿಯೆಯನ್ನು ಅಥವಾ ತಿಳಿದುಕೊಳ್ಳುವಂಥ ಒಂದು ಸಿದ್ಧಾಂತವನ್ನು ನಾವೇನಂತ ಕರಿತೀವಿ ಅಂತ ಹೇಳಿದ್ರೆ ವರ್ತನೆಯ ಸಿದ್ಧಾಂತ ಅಥವಾ ವರ್ತನೆಯ ಪುರಾತತ್ವ ಸಿದ್ಧಾಂತ ಅಂತೇಳಿ ಕರೆಯುವಂಥದ್ದು.
ಯಾವುದರಿಂದ ಈಗಾಗಲೇ ತಿಳ್ಕೊಂಡಿದ್ದೀರ, ಅವನು ಬಳಸುವಂತಹ ದಿನನಿತ್ಯದ ವಸ್ತುಗಳನ್ನು ಕಲೆ ಹಾಕುವಂಥದ್ದು. ಜೊತೆಗೆ ಅವನ ಸಂಸ್ಕೃತಿ ಹೇಗಿದೆ, ಧರ್ಮ ಹೇಗಿದೆ, ಅವನ ಪೂಜಾ ಸಂಸ್ಕಾರಗಳು ಹೇಗಿದೆ, ಅವನ ನಡವಳಿಕೆ ಹೇಗಿದೆ, ಅವನ ಮೂಢನಂಬಿಕೆಗಳ ಒಂದು ಪಾತ್ರ ಏನಿದೆ, ಅವುಗಳೆಲ್ಲವನ್ನು ಕಲೆ ಹಾಕಿ ತಿಳಿದುಕೊಳ್ಳುವಂಥ ಒಂದು ಸಿದ್ಧಾಂತವನ್ನೇ ನಾವು ವರ್ತನೆಯ ಸಿದ್ಧಾಂತ, ಮಾನವನ ನಡವಳಿಕೆ ಮತ್ತು ಸಂಸ್ಕೃತಿಯನ್ನು ತಿಳಿದುಕೊಳ್ಳೋದಕ್ಕೆ ವರ್ತನೆ ಸಿದ್ಧಾಂತ ಅಂತ ಹೇಳಿ ಕರೆಯುವಂಥದ್ದು. ಈ ಸಿದ್ಧಾಂತವು ಬಳಸಿದ ವಸ್ತುಗಳ ನಡವಳಿಕೆಯದಲ್ಲಿನ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ವಿವರಿಸುವಂಥ ಕೆಲಸವನ್ನು ಮಾಡಿದ್ದಾರೆ ಅನೇಕ ಪುರಾತತ್ವ ಶಾಸ್ತ್ರಜ್ಞರು. ವಸ್ತುಗಳನ್ನು ತಯಾರಿಸುವ ವಿಧಾನ, ಕುಟುಂಬ, ಆಹಾರ, ಉಡುಗೆ ತೊಡುಗೆ, ಸಂಬಂಧಗಳು, ಬೇಟೆಯಾಡುವುದು, ತಂತ್ರಗಳು, ಧರ್ಮ, ಭಾಷೆ, ವೈಶಿಷ್ಟ್ಯತೆ ಮತ್ತು ಭಾಷೆ ಮುಂತಾದವುಗಳ ಒಂದು ಕ್ರಮವನ್ನು ಅವರ ಸಿದ್ಧಾಂತವನ್ನು ತಿಳ್ಕೊಳ್ಳೋದಕ್ಕೆ ಪ್ರಮುಖವಾದಂಥ ಅಂಶಗಳಾಗುತ್ತೆ. ಈ ತಂತ್ರಗಳಿಂದ ಯಾವ ರೀತಿ ಮಾನವ ಅಸ್ತಿತ್ವದಲ್ಲಿದ್ದ ಎಂಬುದನ್ನು ನಾವು ಹಲವಾರು ತಂತ್ರಗಳ ಮೂಲಕ ನಾವು ತಿಳ್ಕೊಬೋದು. ಯಾವುದರಲ್ಲಿ? ವರ್ತನೆಯ ಸಿದ್ಧಾಂತ. ವರ್ತನೆಯ ಸಿದ್ಧಾಂತ ಯಾವುದ್ರಲ್ಲಿ ನೋಡ್ತೀರಾ ನೀವು? ನಡವಳಿಕೆ ಮತ್ತು ಅವನ ಸಂಸ್ಕೃತಿಯಲ್ಲಿ. ಯಾವುದ್ರ ಮೂಲಕ ನಾವು ಸಂಪೂರ್ಣವಾಗಿ ತಿಳ್ಕೊಬೋದು ಅವನ ನಡವಳಿಕೆ ಮತ್ತು ತಂತ್ರ ಅಂತ ಹೇಳಿದಾಗ, ಅಥವಾ ನಡವಳಿಕೆ ಮತ್ತು ಸಂಸ್ಕೃತಿಯನ್ನು ಹಲವಾರು ತಂತ್ರಗಳ ಮೂಲಕ ಮಾನವ ಹೇಗೆ ತನ್ನ ನಡವಳಿಕೆಯನ್ನು ವ್ಯಕ್ತಪಡಿಸ್ತಿದ್ದ, ಸಂಸ್ಕೃತಿಯನ್ನು ಯಾವ ರೀತಿ ಬಿಂಬಿಸ್ತಿದ್ದ ಅನ್ನೋದನ್ನು ಹಲವಾರು ತಂತ್ರಗಳ ಮೂಲಕ ತಿಳ್ಕೊಬೋದು. ಆ ತಂತ್ರಗಳನ್ನು ನಾನು ನಿಮಗೆ ಒಂದೊಂದಾಗಿ ಹೇಳ್ತೇನೆ. ಅದು ಯಾವುದು ಅಂತ ಹೇಳಿದ್ರೆ, ಮೊದಲ ತಂತ್ರದ ಬಗ್ಗೆ ನಾವು ನೋಡೋಣ. ಮೊದಲಿಗೆ ಮಾನವನ ನಡವಳಿಕೆ ಬಗ್ಗೆ ತಿಳ್ಕೊಬೇಕಾದ್ರೆ, ಅವನ ಒಂದು ವ್ಯಕ್ತಿತ್ವ ತಿಳ್ಕೊಬೇಕಾದ್ರೆ ಒಂದು ತಂತ್ರವನ್ನು ನಾವು ನೋಡಬೇಕು. ಯಾವ ತಂತ್ರ ಅದು? ಮೊದಲನೇ ತಂತ್ರ ಅಂದಾಗ ಮೈಕಲ್ ಸಾಫ್ಟರ್ ಅಂತೇಳಿ. ಮೈಕಲ್ ಸ್ಕಾಫರ್ವನು ಅವನ ಸಹೋದ್ಯೋಗಿಗಳು ಸೇರಿಕೊಂಡು ಮೊದಲ ತಂತ್ರವನ್ನು ಕಂಡುಹಿಡ್ತಾರೆ. ಏನಪ್ಪ ಅದು ಅಂದರೆ, ಹಿಂದಿನ ಅಂದರೆ ಪಾಸ್ಟ್ ಟೆನ್ಸ್, ಅವನ ನಡವಳಿಕೆ ಬಗ್ಗೆ ಪ್ರಶ್ನೆಗಳನ್ನು ಉತ್ತರಿಸಲು ಸಮಾಜ ಮತ್ತು ಅಥವಾ ಸಂಸ್ಕೃತಿ, ಸಮಾಜ ಅಥವಾ ಸಾಂಸ್ಕೃತಿಕ ಗುಂಪಿನ ಸಂಸ್ಕೃತಿಯನ್ನು ಹೇಗೆ ಬಳಸಬಹುದು ಎಂಬುದನ್ನು ಸ್ಪಷ್ಟಪಡಿಸುತ್ತದೆ ಒಂದನೆಯ ತಂತ್ರ. ಈ ಪ್ರಶ್ನೆಗಳು ನಿರ್ದಿಷ್ಟ ಜನರ ಜನಸಂಖ್ಯೆ, ಉದ್ಯೋಗ, ನಿರ್ದಿಷ್ಟ ಸ್ಥಳ, ಯಾವ ಒಂದು ಸ್ಥಳ ಅಂತೇಳಿ ಗುರುತು ಮಾಡಿಕೊಂಡು ಮಾನವನು ಬಳಸಿದ ಸಂಪನ್ಮೂಲಗಳನ್ನು ಅಧ್ಯಯನ ಮಾಡುವಾಗ ವ್ಯಕ್ತಿಯಲ್ಲಿ ಅಥವಾ ಆಹಾರದಲ್ಲಿ ವ್ಯಕ್ತಿಯ ಬದಲಾವಣೆ ಹೇಗೆ ಎಂಬ ತೀರ್ಮಾನಗಳನ್ನು ನಾವು ಮಾಡ್ಬೋದು. ಅಂದರೆ ಇದು ನಿಮಗೆ ಏನಪ್ಪ ಸೂಚನೆ ಮಾಡುತ್ತೆ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯ ಒಂದು ಸ್ಥಳದಲ್ಲಿ ಇರ್ತಾನೆ. ಆ ಸ್ಥಳಕ್ಕೆ ಭೇಟಿ ನೀಡಿದಂಥ ಸಂದರ್ಭದಲ್ಲಿ ಅವನ ಒಂದು ಪರಿಚಯವನ್ನು ನಾವು ಮಾಡ್ಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ಒಂದು ಸಂಶೋಧನೆಯನ್ನು ಅಥವಾ ಪುರಾತತ್ವ ಶಾಸ್ತ್ರದ ಬಗ್ಗೆ ನಾವು ಹಿಂದಿನ ಗತಕಾಲದ ಒಂದು ಚಟುವಟಿಕೆಯನ್ನು ತಿಳ್ಕೊಬೇಕಾದ್ರೆ, ಗತಕಾಲದಲ್ಲಿ ಯಾವ ವಸ್ತುಗಳನ್ನು ಅವನು ಬಳಕೆ ಮಾಡ್ತಿದ್ದ, ಯಾವ ಆಹಾರವನ್ನು ಅವನು ಉಪಯೋಗಿಸ್ತಾ ಇದ್ದ, ಅವನ ಸಂಸ್ಕೃತಿ ಯಾವ ಧರ್ಮ, ಯಾವ ಭಾಷೆ ಇದನ್ನು ಬಳಸ್ತಾ ಇದ್ದ ಎಂಬುದನ್ನು ಒಂದು ಸ್ಥಳದಲ್ಲಿದ್ದುಕೊಂಡು ಪುರಾತತ್ವ ಶಾಸ್ತ್ರದ ಮೂಲಕ ಅಥವಾ ಪುರಾತತ್ವ ಅಥವಾ ಹಳೆಯ ಸಂಸ್ಕೃತಿಯನ್ನು ಬಳಸಿಕೊಳ್ಳುವುದರ ಮೂಲಕ ಅವನ ಸಂಸ್ಕೃತಿ ಹೇಗಿತ್ತು, ನಡವಳಿಕೆ ಹೇಗಿತ್ತು ಸಂಶೋಧನೆ ಕೈಗೊಂಡಂಥ ಸಂದರ್ಭದಲ್ಲಿ ಮಾಹಿತಿ ತಿಳಿಯುತ್ತದೆ. ಅಂಥ ಒಂದು ಮಾಹಿತಿಯನ್ನು ನಾವು ಮೊದಲ ತಂತ್ರದ ಮೂಲಕವಾಗಿ ತಿಳಿಯೋದಕ್ಕೆ ಮೊದಲು ನಾವು ಸ್ಥಳವನ್ನು ಗುರುತು ಮಾಡ್ಕೋತೀವಿ ಮತ್ತು ವ್ಯಕ್ತಿಯನ್ನು ಗುರುತು ಮಾಡ್ಕೋತೀವಿ, ಅವನ ಒಂದು ಕುಟುಂಬದ ಬಗ್ಗೆ ಪರಿಚಯವನ್ನು ನಾವು ಮಾಡ್ಕೋತೀವಿ. ಆ ಮೂಲಕ ಅವನ ನಡತೆ ಮತ್ತು ಸಂಸ್ಕೃತಿಯನ್ನು ಕಲೆ ಹಾಕಿ ಒಂದು ಅಧ್ಯಯನವನ್ನು ಅಧ್ಯಯನ ಮಾಡೋದಕ್ಕೆ ಇರ್ತಕ್ಕಂಥ ಒಂದು ತಂತ್ರ ಅಂತ ನಾಡಿ ಮೊದಲ ತಂತ್ರವನ್ನು ತಿಳ್ಕೊಂಡ್ವಿ. ನಂತರ ಎರಡನೇ ತಂತ್ರವನ್ನು ನಾವು ನೋಡೋಣ. ಪ್ರಸ್ತುತ ವಸ್ತು ಸಂಸ್ಕೃತಿಯ ಪುರಾತತ್ವ ಶಾಸ್ತ್ರಜ್ಞರಿಗೆ ಇಂದಿನ ನಡವಳಿಕೆಯ, ಮಾನವನ ನಡವಳಿಕೆಯ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಡುತ್ತೆ. ಇಂದಿನ ಅಂದರೆ ಪಾಸ್ಟ್ ಟೆನ್ಸ್, ಇಂದಿನ ಕಾಲ ಎಂಬುದನ್ನು ತಂತ್ರ ಎರಡರಲ್ಲಿ ಕಾಣ್ತೇವೆ ನಾವು. ಈಗಾಗಲೇ ಮೊದಲ ತಂತ್ರದ ಬಗ್ಗೆ ನೀವು ನೋಡಿದ್ರಿ. ನಂತರ ಎರಡನೇ ತಂತ್ರವನ್ನು ನಾವು ನೋಡೋದಾದರೆ, ಈ ಕಾರ್ಯತಂತ್ರದೊಳಗಿನ ಪ್ರಶ್ನೆಗಳು ಪ್ರಾಯೋಗಿಕವಾಗಿ ಸಂಶೋಧನೆಗೆ ಒಳಪಡಿಸುವಂಥದ್ದು ಮತ್ತು ಅದೇ ರೀತಿ ಬೆಳವಣಿಗೆ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂಥದ್ದು ನಿರ್ದಿಷ್ಟ ಸಮಯಕ್ಕೆ ಸೀಮಿತವಾಗಿರಲಿಲ್ಲ ಇದು. ಈ ಪ್ರಶ್ನೆಯು ಸ್ವರೂಪದಿಂದಾಗಿ ಈ ತಂತ್ರವು ಪ್ರಾಯೋಗಿಕ ಪುರಾತತ್ವಶಾಸ್ತ್ರ ಮತ್ತು ಜನಾಂಗೀಯ ಪುರಾತತ್ವಶಾಸ್ತ್ರ ಉಪವಿಭಾಗಗಳಿಗೆ ಸಂಬಂಧಿಸಿದ ಈ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸುವ ಸಮಯದಲ್ಲಿ ಪ್ರಾಯೋಗಿಕ ಪುರಾತತ್ವಶಾಸ್ತ್ರವು ಹೆಚ್ಚಿನ ಪರೀಕ್ಷೆಗೆ ಒಳಗಾಗುತ್ತದೆ. ಒಬ್ಬ ಮನುಷ್ಯನ ಒಂದು ಸ್ಥಳವನ್ನು ಗುರುತಿಸ್ಕೊಂಡ್ರೆ ಮೊದಲನೇ ತಂತ್ರದಲ್ಲಿ, ಎರಡನೇ ತಂತ್ರದಲ್ಲಿ ಏನು ಮಾಡ್ತಾ ಇದ್ದೀವಿ, ವ್ಯಕ್ತಿನೂ ಗುರುತಿಸಲಾಗಿದೆ, ಸ್ಥಳವನ್ನು ಗುರುತಿಸಲಾಗಿದೆ, ಅವನು ಮಾಡುವಂಥ ಚಟುವಟಿಕೆಗಳ ಬಗ್ಗೆ ಗಮನವನ್ನು ಕೂಡ ಮಾಡಲಾಗಿದೆ. ಆದರೆ ಅವುಗಳೆಲ್ಲವೂ ಕೂಡ ಯಾವ ರೀತಿ ಪ್ರಾಯೋಗಿಕವಾಗಿ ಬರ್ತಾ ಇತ್ತು ಎಂಬುದನ್ನು ಎರಡನೇ ತಂತ್ರದ ಮೂಲಕವಾಗಿ ಅಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ಎರಡನೇ ತಂತ್ರವನ್ನು ನಾವು ಗುರುತಿಸ್ತೀವಿ. ನಂತರ ಇಷ್ಟಾದ ಮೇಲೆ ಮೂರನೇ ತಂತ್ರ ಏನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಪ್ರಸ್ತುತ ಮಾನವನ ನಡವಳಿಕೆ ಬಗ್ಗೆ ಪ್ರಶ್ನೆಗಳನ್ನು, ಮಾನವನ ನಡವಳಿಕೆ ಬಗ್ಗೆ ಪ್ರಶ್ನೆಗಳಿಗೆ ಉತ್ತರಿಸಲು ಇಂದಿನ ವಸ್ತು ಸಂಸ್ಕೃತಿಯನ್ನು, ಇಂದಿನ ಪಾಸ್ಟ್ ಟೆನ್ಸ್, ಇಂದಿನ ವಸ್ತು ಸಂಸ್ಕೃತಿಯನ್ನು ಅಧ್ಯಯನ ಮಾಡಲು ಯಾವುದನ್ನು ಬಳಸ್ತಾರೆ ಅಂತ ಹೇಳಿದ್ರೆ ಮೂರನೆಯ ತಂತ್ರವನ್ನು ಬಳಕೆ ಮಾಡ್ತಾರೆ. ಆ ಮೂರನೆಯ ತಂತ್ರದ ಬಳಕೆ ಕಾಳಜಿ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಶೇಖರಣಾ ಸೌಲಭ್ಯಗಳು ಮತ್ತು ಸಾಮಾಜಿಕ ಸಂಘಟನೆಯಂತಹ ಜನಸಂಖ್ಯೆಯ ಬದಲಾವಣೆಗಳಿಗೆ ಸಂಬಂಧಪಟ್ಟಂತಹ ವಿಚಾರವನ್ನು ನಾವು ತಿಳ್ಕೊಳ್ಬಹುದು. ಯಾವುದರಲ್ಲಿ? ಮೂರನೆಯ ತಂತ್ರದ ಮೂಲಕವಾಗಿ. ಅದೇ ರೀತಿ ಭೂತಕಾಲವು ಮತ್ತು ವರ್ತಮಾನ ಕಾಲದ ಪ್ರತ್ಯೇಕವಾಗಿರುವಂಥದ್ದನ್ನು ನಾವು ಕಾಣ್ತೀವಿ. ಭೂತಕಾಲ ಮತ್ತು ವರ್ತಮಾನದಿಂದ ಪ್ರತ್ಯೇಕವಾಗಿರುವಂಥದ್ದನ್ನು ಸಾಮಾನ್ಯವಾಗಿ ಈ ಸಿದ್ಧಾಂತದಲ್ಲಿ ಕಂಡುಬರುವಂತಹ ಪ್ರಮುಖವಾದಂತಹ ಸಮಕಾಲೀನ ಸಾಮಾಜಿಕ ಸಿದ್ಧಾಂತ ಪ್ರಕ್ರಿಯೆಯಾಗಿದೆ. ಈ ವಿಷಯವನ್ನು ಪಾಲ್ ಎಸ್ ಅಂತೇಳಿ, ಪಾಲ್ ಎಸ್ ಮಾರ್ಟಿನ್ ಇವರುಗಳು ಕಾರಣಕರ್ತರಾಗಿದ್ದಾರೆ ಎಂಬ ಸಿದ್ಧಾಂತವನ್ನು ಓವರ್ ಕಿಲ್ ಹೈಪೋಥಿಸಸ್ ಎಂದು ಕರೆಯುತ್ತಾರೆ. ಇದನ್ನು ಈ ತಂತ್ರವನ್ನು ಇಂದು ಎಥ್ನೋ ಆರ್ಕಿಯಾಲಿಸಮ್ ಪುರಾತತ್ವ ಶಾಸ್ತ್ರದ ಅಭ್ಯಾಸದ ಮೂಲಕವಾಗಿ ನಾವು ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇಂಥ ಒಂದು ತಂತ್ರವು ಕೂಡ ಮೂರನೆಯ ತಂತ್ರ ಪ್ರಸ್ತುತ ಮಾನವನ ನಡವಳಿಕೆಯ ಬಗ್ಗೆ ಉತ್ತರವನ್ನು ನೀಡಲು, ಇಂದಿನ ಸಂಸ್ಕೃತಿಯ ಅಧ್ಯಯನವನ್ನು ಮಾಡಲು ಈ ತಂತ್ರವನ್ನು ಬಳಕೆ ಮಾಡಲಾಗುತ್ತೆ.
ನಂತರ ನಾಲ್ಕನೆಯ ತಂತ್ರ ಯಾವುದು ಅನ್ನೋದ್ರ ಬಗ್ಗೆ ನೋಡೋಣ. ಈ ತಂತ್ರವು ಸಾಮಾನ್ಯವಾಗಿ ಮಾನವನ ನಡವಳಿಕೆಯನ್ನು ಪರೀಕ್ಷಿಸಲು ಇಂದಿನ ವಸ್ತು ಸಂಸ್ಕೃತಿಯನ್ನು ಪರಿಶೀಲಿಸುತ್ತದೆ. ಅಂದರೆ ವಸ್ತು ಸಂಸ್ಕೃತಿ ಅಂದರೆ ಮಾನವ ಆದ ಮೇಲೆ ಅವನು ಯಾವ ವಸ್ತುಗಳನ್ನು ಬಳಕೆ ಮಾಡ್ತಾ ಇದ್ದ, ಸಮಾಜದಲ್ಲಿ ಒಂದು ನಿರ್ದಿಷ್ಟವಾದಂಥ ವಸ್ತುಗಳು ಯಾವುದನ್ನು ಬಳಸ್ತಾ ಇದ್ದ ಇಂದಿನ ಕಾಲದಲ್ಲಿ ಎಂಬುದರ ಬಗ್ಗೆ ಪ್ರಯತ್ನಿಸುವ ಉದಾಹರಣೆಗಳಿಗೆ ಈ ಮೂರನೇ ತಂತ್ರವನ್ನು ಬಳಕೆ ಮಾಡ್ತಾರೆ. ಹಾಗೆಯೇ ಕೈಗಾರಿಕಾ ಮತ್ತು ಕೈಗಾರಿಕೇತರ, ಕೈಗಾರಿಕಾ ಮತ್ತು ಕೈಗಾರಿಕೇತರ ಸಮಾಜಗಳಿಗೆ ಸಂಬಂಧಪಟ್ಟಂತೆ, ಕೈಗಾರಿಕಾ ಮತ್ತು ಕೈಗಾರಿಕೇತರ ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂತೆ ಸಮಾಜದಲ್ಲಿ ಹೆಚ್ಚುವರಿಯಾಗಿ ಇರುವ ತಂತ್ರ ಉಪಯುಕ್ತವಾಗಿರುವಂಥದ್ದು ಅಂತ ಹೇಳಿದರೆ ನಾಲ್ಕನೆಯ ತಂತ್ರ. ಈ ತಂತ್ರ 2010ರಲ್ಲಿ ಸೊಸೈಟಿ ಫಾರ್ ಅಮೇರಿಕನ್ ಆರ್ಕಿಯಾಲಜಿ, 2010ರಲ್ಲಿ ಸೊಸೈಟಿ ಫಾರ್ ಅಮೇರಿಕನ್ ಆರ್ಕಿಯಾಲಜಿ ಎಂಬ ವೇದಿಕೆಯನ್ನು ನಡೆಸಿದಂಥ ಒಂದು ಸಂದರ್ಭವನ್ನು ಕೂಡ ನಾವು ಕಾಣ್ಬೋದು. ಇದರಲ್ಲಿ ಅಮೇರಿಕನ್ ಪುರಾತತ್ವಶಾಸ್ತ್ರದ ಸಮುದಾಯಕ್ಕೆ ಪುರಾತತ್ವ ಶಾಸ್ತ್ರಜ್ಞರ ಒಂದು ಮೈಕಲ್ ಸಾಫರ್ ಎಂಬುವರು, ಮೈಕಲ್ ಸಾಫರ್ ಎಂಬ ಮತ್ತು ಬಿಹೇವಿಯರಲ್ ಎಂಬ ಆರ್ಕಿಯಾಲಜಿಗೆ ಗಮನಾರ್ಹವಾದಂತಹ ಒಂದು ಕೊಡುಗೆಯನ್ನು ಈ ಸಂಸ್ಥೆಗೆ ನೀಡಿರುವಂಥದ್ದನ್ನು ನಾವು ಕಾಣ್ತೀವಿ. ಹೀಗೆ ನಾಲ್ಕು ತಂತ್ರಗಳನ್ನು ನಾವು ಕಾಣ್ತೀವಿ. ಈ ನಾಲ್ಕು ತಂತ್ರಗಳು ಯಾವುದಕ್ಕಪ್ಪ ಅಂತ ಹೇಳಿದ್ರೆ, ವರ್ತನೆಯ ಸಿದ್ಧಾಂತವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಅಥವಾ ವರ್ತನೆಯ ಸಿದ್ಧಾಂತ ಅಸ್ತಿತ್ವಕ್ಕೆ ಬರಬೇಕಾದ್ರೆ ಯಾವೆಲ್ಲ ತಂತ್ರಗಳು ಉಪಯುಕ್ತ ಆಯಿತು ಅನ್ನೋದನ್ನು ನಾವು ಇಂದಿನ ಕ್ಲಾಸಿನಲ್ಲಿ ತಿಳಿದುಕೊಂಡು, ಆದರೆ ಜೊತೆಯಲ್ಲಿ ನಿಮಗೆ ಪುರಾತತ್ವ ಶಾಸ್ತ್ರದ ಸಿದ್ಧಾಂತಗಳು ಯಾವುದು ಎಂಬುದನ್ನು ವಿವರಿಸಿ ಅಂತ ಕೇಳ್ತಾರೆ. ನಿಮಗೆ 10 ಮಾರ್ಕ್ಸ್ಗೋ ಅಥವಾ 15 ಮಾರ್ಕ್ಸ್ಗೋ ನಿಮಗೆ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಇದಕ್ಕೆ ಮಾಹಿತಿಯನ್ನು ನೀವು ನೀಡಬೇಕಾಗಿದೆ. ಈಗಾಗಲೇ ನೀವು 1, 2, 3, 4 ಘಟಕಗಳನ್ನು ನೀವು ಈಗಾಗಲೇ ಅಧ್ಯಯನ ಮಾಡಿದ್ದೀರಿ. ನಿಮಗೆ ವಿಡಿಯೋ ತರಗತಿಗಳ ಮೂಲಕವಾಗಿ ಕೂಡ ಪಠ್ಯಕ್ರಮವನ್ನು ತಿಳಿಸ್ಕೊಡ್ಲಾಗ್ತಾ ಇದೆ. ಹಾಗೆಯೇ ಮುಂದಿನ ವಾರ ನಿಮಗೆ ಆನ್ಲೈನ್ ತರಗತಿಗಳು ಕೂಡ ಪ್ರಸ್ತುತಪಡಿಸಲಾಗ್ತಿದೆ. ದಯಮಾಡಿ ನೀವೆಲ್ಲರೂ ಕೂಡ ಅಕ್ಷರಸ್ಥರಾಗಬೇಕು, ಚೆನ್ನಾಗಿ ಓದಬೇಕಂತ ಅಭ್ಯಾಸವನ್ನು ಮಾಡಿಕೊಂಡು ಹೆಚ್ಚಿನ ಅಂಕಗಳನ್ನು ಗಳಿಸುವಂತಹದ್ದು ಮತ್ತು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯಕ್ಕೆ ಹೆಚ್ಚಿನ ಒಂದು ಗುರಿಯನ್ನು ಸಾಧಿಸುವ ನಿಟ್ಟಿನಲ್ಲಿ, ಫಲಿತಾಂಶವನ್ನು ತರುವಂಥ ನಿಟ್ಟಿನಲ್ಲಿ ನೀವು ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದು ಫಲಿತಾಂಶದಲ್ಲಿ ಹೆಚ್ಚಿನ ಅಂಕಗಳನ್ನು ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದೆಲ್ಲವನ್ನು ಕೂಡ ನೀವು ಆನ್ಲೈನ್ ಮತ್ತು ವಿಡಿಯೋ ಕ್ಲಾಸ್ ತರಗತಿಗಳನ್ನು ಅಭ್ಯಾಸವನ್ನು ಮಾಡೋದ್ರ ಮೂಲಕ, ತಿಳಿದುಕೊಳ್ಳುವುದರ ಮೂಲಕ, ನೋಡುವುದರ ಮೂಲಕ ಎಲ್ಲವನ್ನು ಕೂಡ ಸದುಪಯೋಗಪಡಿಸಿಕೊಂಡು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯಕ್ಕೆ ಹೆಸರು ಗಳಿಸಿಕೊಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇವೆ. ನಮಸ್ತೆ ವಿದ್ಯಾರ್ಥಿಗಳು.